ನಾಡಿನಾದ್ಯಂತ Makar Sankranti ಹಬ್ಬದ ಸಂಭ್ರಮ ಸಡಗರ ಜೋರಾಗಿದೆ. ಈ ದಿನ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಾಲಯದಲ್ಲಿ ಸಂಕ್ರಾಂತಿ ಹಬ್ಬ ಹೆಚ್ಚು ಮಹತ್ವವನ್ನ ಪಡೆದುಕೊಂಡಿದೆ. ಮುಂಜಾನೆಯಿಂದಲೇ ದೇವಾಲಯದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದು, ನೂರಾರು ಭಕ್ತರು ದೇವರ ದರ್ಶನ ಪಡೆಯೋಕೆ ಆಗಮಿಸುತ್ತಿದ್ದಾರೆ. ಸೂರ್ಯ ತನ್ನ ಪಥ ಬದಲಿಸುವ ದಿನವಾದ ಇವತ್ತು ಇತಿಹಾಸ ಪ್ರಸಿದ್ಧ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಶಿವಲಿಂಗದ ಮೇಲೆ ಸೂರ್ಯರಶ್ಮಿ ಹಾದು ಹೋಗುತ್ತದೆ. ಸೂರ್ಯರಶ್ಮಿ ಗವಿಪುರದ ಗುಹೆಯೊಳಗೆ ಶಿವಲಿಂಗದ ಮುಂಭಾಗದಲ್ಲಿ ಇರುವ ನಂದಿಯ ಕೊಂಬುಗಳ ನಡುವೆ ಚಲಿಸಿ ದಕ್ಷಿಣಾಭಿಮುಖವಾಗಿರುವ ಶಿವಲಿಂಗವನ್ನ ಸ್ಪರ್ಶಿಸಿ ಸಾಗುವುದು ಕುತೂಹಲಕಾರಿ. ಆ ದೃಶ್ಯ ದರ್ಶನ ಪವಿತ್ರವೆಂಬ ನಂಬಿಕೆ ಕೂಡ ಇದೆ. ಈ ಸುಂದರ ಕ್ಷಣವನ್ನ ಕಣ್ತುಂಬಿಕೊಳ್ಳೋಕೆ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತಾದಿಗಳು ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಆಗಮಿಸ್ತಾರೆ. ಇವತ್ತು ಸಂಜೆ ಐದರಿಂದ ಐದು ಹದಿನೇಳರ ಒಳಗೆ ಶಿವಲಿಂಗದ ಮೇಲೆ ಸೂರ್ಯಕಿರಣ ಹಾದು ಹೋಗುತ್ತೆ ಅಂತ ನಿರೀಕ್ಷಿಸಲಾಗಿದೆ. ಯಾವ ರೀತಿ ವಿಶೇಷ ಪೂಜೆ ಪುನಸ್ಕಾರಗಳನ್ನ ನಡೆಸಲಾಗ್ತಾ ಇದೆ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಬೆಂಗಳೂರಿಗರಿಗೆ ಸಂಕ್ರಾಂತಿ ಅಂದ ತಕ್ಷಣ ನೆನಪಾಗುವುದೇ ಗವಿಗಂಗಾಧರೇಶ್ವರ ದೇವಸ್ಥಾನ. ಸೊ ಯಾವ ರೀತಿ ಪೂಜೆ ಪುನಸ್ಕಾರ ನಡೀತಿದೆ, ಏನ್ ಹೇಳ್ತಿದ್ದಾರೆ ಭಕ್ತಾದಿಗಳು?
ಹೌದು ಸ್ಮಿತಾ, ಇವತ್ತು ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಗ್ತಾ ಇದೆ. ಅದ್ರ ಅದರಲ್ಲೂ ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನ ಕೂಡ ಮಾಡಲಾಗತ್ತೆ. ಸದ್ಯ ಇಲ್ಲಿ ನಾವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಭಕ್ತಾದಿಗಳು ಬೆಳಗಿನಿಂದಲೂ ಕೂಡ ಬಂದು ಇಲ್ಲಿ ದೇವರ ದರ್ಶನ ಪಡಿತಾ ಇರುವುದನ್ನು. ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಅಭಿಷೇಕ ಆಗಿರ್ಬೋದು, ವಿಶೇಷ ಪೂಜೆ ಪುನಸ್ಕಾರಗಳು ಕೂಡ ಈಗಾಗಲೇ ಶುರುವಾಗಿದೆ. ಭಕ್ತಾದಿಗಳು ಈಗಾಗಲೇ ಮೊದಲನೇ ಮಹಾಮಂಗಳಾರತಿಯನ್ನ ಕೂಡ ಸ್ವೀಕಾರ ಮಾಡಿಕೊಂಡು ಪ್ರಸಾದವನ್ನ ಕೂಡ ತೆಗೆದುಕೊಂಡು ಬಂದಿರುವಂತದನ್ನ ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಸಾಕಷ್ಟು ಜನ ಅಂದ್ರೆ ಇವತ್ತು ಸೂರ್ಯ ಪಥವನ್ನ ಬದಲಾಯಿಸುವ ಸಂದರ್ಭದಲ್ಲಿ ಸೂರ್ಯನ ಸೂರ್ಯ ಶಿವಲಿಂಗವನ್ನ ದರ್ಶನ ಮಾಡೋದಿಕ್ಕೆ, ಹೀಗಾಗಿ ಅವರ ಆಶೀರ್ವಾದವನ್ನ ಪಡೆಯೋದಿಕ್ಕೆ ಶಿವಲಿಂಗವನ್ನ ಸ್ಪರ್ಶ ಕೂಡ ಮಾಡ್ತಾರೆ. ಹೀಗಾಗಿ ಈ ದೃಶ್ಯವನ್ನ ಕಣ್ತುಂಬಿಕೊಳ್ಳೋಕೆ ಸಾಕ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಇಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಜೊತೆ ಸಾಕಷ್ಟು ಭಕ್ತಾದಿಗಳು ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ, ಅವರು ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೇಳೋಣ. ಇವತ್ತು ಸಂಕ್ರಾಂತಿ ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ?
ಮೊದಲನೇದಾಗಿ ಕರ್ನಾಟಕದ ಎಲ್ಲ ಜನತೆಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೋರ್ತೀವಿ. ವಿವಿಧತೆಯಲ್ಲಿ ಏಕತೆ ಅಂತ ನಮ್ಮ ಭಾರತವನ್ನು ನಾವು ನೋಡ್ತೀವಿ. ಹಾಗಾಗಿ ಕೆಲವು ಪ್ರಾಂತ್ಯಕ್ಕಷ್ಟೇ ಕೆಲವು ಹಬ್ಬಗಳು ಸೀಮಿತವಾಗಿ ನಾವು ಆಚರಿಸೋದು ಪ್ರತೀತಿಯಲ್ಲಿದೆ. ಆದರೆ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಎಲ್ಲ ಜ ರಾಜ್ಯಗಳಲ್ಲೂ ಕೂಡ ಈ ಒಂದು ಹಬ್ಬ ತಮಿಳುನಾಡಲ್ಲಿ ಪೊಂಗಲ್ ಅಂತ ಆಗಿರ್ಬೋದು, ಪಂಜಾಬ್ನಲ್ಲಿ ಆಗಿರ್ಬೋದು, ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಸಂಕ್ರಾಂತಿ ಹಬ್ಬವನ್ನು ದೇಶದ ಹಬ್ಬವಾಗಿ ಎಲ್ಲರೂ ಕೂಡ ಆಚರಿಸುವಂತಿದೆ. ವಿಶೇಷವಾಗಿ ಬೆಂಗಳೂರಿನಲ್ಲಿ ಗವಿಗಂಗಾಧರ ದೇಶ ದೇವಸ್ಥಾನಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದನೂ ಇವತ್ತು ಜನ ಬರುವಂಥದ್ದು ವರ್ಷ ವರ್ಷಾನುಗಟ್ಟಲೆಯಿಂದ ನಡೀತಾ ಬಂದಿದೆ. ಯಾಕಂದರೆ ವಿಶೇಷ ಏನಂತಂದರೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆನಿಂದನೂ ಕೂಡ ಬೆಳಗ್ಗೆ ಐದು ಗಂಟೆಯಿಂದನೂ ಕೂಡ ಅಭಿಷೇಕಗಳು, ಪೂಜೆಗಳು ವಿಶೇಷವಾಗಿ ಪ್ರಾರಂಭವಾಗುತ್ತೆ. ಸಂಜೆ ಐದು ಐದೂವರೆ ಸಂದರ್ಭದಲ್ಲಿ ಸೂರ್ಯನ ಕಿರಣ ಭಗವಂತ ಸ್ವಾಮಿ ಗವಿ ಗವಿಗಂಗಾಧರೇಶ್ವರ ಸ್ವಾಮಿಯ ಒಂದು ಸ್ಪರ್ಶ ಮಾಡುವಂಥದ್ದು ನಿಜವಾಗ್ಲೂ ಕೂಡ ಇಂಥ ವೈಜ್ಞಾನಿಕ ಯುಗದಲ್ಲೂ ಕೂಡ ಭಗವಂತನ ಈ ಒಂದು ಅವಿಸ್ಮರಣೆ ಹೇಗೆ ಸಾಧ್ಯ ಅನ್ನೋದು ಕೂಡ ಎಷ್ಟೋ ಜನ ಇದನ್ನ ವೀಕ್ಷಣೆ ಮಾಡಲಿಕ್ಕೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಹಾಗಾಗಿ ಇದೊಂದು ವಿಶೇಷವಾದ ಸನ್ನಿಧಾನವಾಗಿದೆ. ಹಾಗಾಗಿ ಬೆಳಗ್ಗೆಯಿಂದನೂ ಕೂಡ ನಾವು ನಾಲ್ಕು ಗಂಟೆಯಿಂದನೂ ಕೂಡ ಸರ್ತಿ ಸಾಲಿನಲ್ಲಿ ನಿಂತು ಭಗವಂತನ ದರ್ಶನ ಮಾಡಿದ್ದೀವಿ. ಯಾಕಂದರೆ ಸಂಜೆ ಸಂದರ್ಭದಲ್ಲಿ ನಾವು ಬರಲಿಕ್ಕೆ ಜನಜಂಗುಳಿ ಇರೋ ಕಾರಣದಿಂದ ಕೂಡ ನಾವು ಬೆಳಗ್ಗೆ ಬಂದು ದರ್ಶನ ಮಾಡಿದ್ದೀವಿ. ಹಾಗಾಗಿ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾವು ಭಗವಂತನಲ್ಲಿ ಬೇಡ್ಕೊಳ್ಳೋಕೆ ಬಂದಿದ್ವಿ.
ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಐದರಿಂದ ಐದು ಹದಿನೇಳರವರೆಗೆ ಸೂರ್ಯನ ಕಿರಣ ಏನು ಶಿವಲಿಂಗವನ್ನ ಸ್ಪರ್ಶ ಮಾಡುತ್ತೋ ಈ ದರ್ಶನವನ್ನ ಕಣ್ತುಂಬಿಕೊಳ್ಳೋಕೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಆಗಮಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ಮಿತಾ.
ಧನ್ಯವಾದ.